ನನ್ನ ಹೆಸರು ವರ್ಧಮಾನ ಮಾಂಜ್ರಿ, ವಿಜಯಪುರ ತಾಲೂಕು, ವಿಜಯಪುರ ಬಬಲೇಶ್ವರ ತಾಲೂಕು, ವಿಜಯಪುರ ಜಿಲ್ಲೆ, ಹುಟ್ಟಿದೂರು ನಿಡೋಣಿ. ನಾನು ಜಾನಪದ ಒಬ್ಬ ಕಲಾವಿದ. ಸಣ್ಣಾಗಿದ್ದಾಗಿಂದ ಇದ್ರಾಗ ಹವ್ಯಾಸ ಇತ್ತು, ಹಂಗ ನಾವು ಹಾಡ್ಕೊಂತ ಬಂದೀವಿ.
Safe Music List dot com, royalty-free music for marketing and promotional videos.
ಅದಕ್ಕೆ ನಮ್ಗೆ ಮತ್ತೇನು ಹೇಳು,
ಈಗ ಏನಿಲ್ರಿ ಅಣ್ಣ, ನಿಮ್ದು ಎಜುಕೇಶನ್, ನಿಮ್ಮ ಸಾಲಿ ಎಜುಕೇಶನ್ ಎಷ್ಟಾಗಿದೆ?
ಸಾಲಿ ಮೂರನೇ ತರಗತಿ ಕಲ್ತೀವ್ರಿ ನಾವು. ಖಾಲಿ ಸಾಲಿ ಕಲ್ತಿಲ್ ಭಾಳ ರೀ. ಆದ್ರ ಸಾಮಾಜಿಕ ನಾಟಕ ಮಾಡ್ಕೋತ ಬಂದ ಭಜನಾ ಮಾಡೋದು, ಡೊಳ್ನಾಡ ಹಾಡೋದು, ಒಂದು ಹರಿ ಹರಿಕ್ ಥರ ಹವ್ಯಾಸ ಇತ್ತು ನಮಗೆ.
ಹ್ಮ್.
ಅಂತ ಯಾಕೆ ಜಾನಪದ ಹಾಡ ನೀ ಸ್ವಂತ ಯಾಕೆ ಬರಿಬಾರ್ದಂತಂದ್ರು. ನಾನ ಸ್ವಂತ ಬರ್ದು ಹಾಡ್ನಿ ಹಾಡಿ. ಅವಾಗ ಭಾಳ ದಿನದ ಹಿಂದಿನ ಕಲಾವಿದ್ರು ನಾವು, ರೀಲ್ ಕ್ಯಾಸೆಟ್ ಇದ್ದಾಗಿದ್ದವರು.
Safe Music List dot com, royalty-free music for marketing and promotional videos.
ಈಗೆಲ್ಲ ಮೆಮ್ರಿ ಬಂದತಿ. ಅದಕ್ಕೆ ಆಗ ನಾವು ನಮ್ಗೆ ಜಮಖಂಡಿ ತಾಲೂಕಲ್ಲಿ ಮತ್ತು ಬಬಲೇಶ್ವರ, ಬಿಜಾಪುರ ಈ ಕಡೆ ಜನ ಭಾಳಷ್ಟು ಸ್ಪಂದಿಸಿ ನನಗೆ ವರ್ಧಮಾನ ಮಾಂಜರಿ ಅಂತ ಒಂದು ಒಂದು ಹಂತದಲ್ಲಿ ಕೈ ಹಿಡಿದ್ರು. ನಾನು ಕೈ ಹಿಡಿದು ಬೆಳೆಸಿದ ಒಬ್ಬ ಕಲಾವಿದ ನಾನು. ಅದಕ್ಕೆ ನನಗೆ ಹವ್ಯಾಸ ಮಾತ್ರ ಸಣ್ಣಾಗಿದ್ದಾಗಿಂದ ಐತ್ರಿ ಅದು.
ಫಸ್ಟ್ನೇ ಹಾಡು ಹಾಡಿದ್ದು ಯಾವ್ದು ನೀವು?
ನಾವು ಮನಿ ಬಿಟ್ಟ ಬರುವಲ್ಲಿ ಮದುವೆ ಆದ ಮ್ಯಾಲ ತೆಳಕ್ಷಿಂದ ಒಂದು ಗೀತೆ ಐತ್ರಿ ಅದು.
ಹಾಂ.
ಅದು ಆಮೇಲೆ ಎತ್ತ ಹಾದಿ ನನ್ನ ಗೆಳತಿ, ನೋಡಾಕ್ ಬಂದಾಳ ನಮ್ಮೂರು ಓಕಳಿ, ಯಾವಾಗ ಆತ ಯಾದಿ ಮಿಷಾದಿ, ಮಾತಿನ ಗಿಳಿ, ಅತ್ಯುತ್ತಮವಾದಂಥ ನಮ್ಮ ನಿಜವಾದ ಹಾಡುಗಳನ್ನ ಸಾಹಿತ್ಯನ ಸ್ವಂತ ರಚನೆ ಮಾಡಿ ಇನ್ನೂವರೆಗೂ ಯಾರು ಸಾಹಿತ್ಯನೂ ತಗೊಳಂಗಿಲ್ಲ, ಹಾಡಂಗಿಲ್ಲ, ಮತ್ತು ಯಾರಿಗೆ ಸಾಹಿತ್ಯ ಮಾಡಿ ಕೊಟ್ಟಿಲ್ಲ ನಾವಿನ್ನ ತನ.
Safe Music List dot com, royalty-free music for marketing and promotional videos.
ಮತ್ತೆ ಈಗಿನ ಜಾನಪದಕ್ಕೆ ನೀವು ನೀವು ಇರೋದು ಜಾನಪದಕ್ಕೆ ಯಾವ ರೀತಿ ಲೇಟೆಸ್ಟ್?
ಭಾಳ ವ್ಯತ್ಯಾಸ ಐತ್ರಿ. ಅದನ್ನ ಹೇಳಾಕ್ ಹೋದಿವಿ ಅಂದ್ರೆ ಕೆಟ್ಟ ಹಾಕಿವ್ ಸಮಾಜದಾಗ. ಈಗ ಜಾನಪದ ಅಂದ್ರೆ ಏನು, ಅದ್ರಾಗ ಕನ್ನಡ ಅಕ್ಷರ ಅಷ್ಟೇ ಇರ್ಬೇಕು. ಇವತ್ತಿನ ಕಲಾವಿದ್ರು ಏನ್ ಮಾಡಿ ಬಿಡಾಕತ್ಯಾರ, ಅದ್ರಾಗ ಎಲ್ಲಾ ಚಾಟಿಂಗ್ ಮಾಡಿದ್ದು, ಮೆಸೇಜ್ ಮಾಡಿದ್ದು, ಫೋನ್ ಹಂಗ ಅಂದ್ರ ನಾಲ್ಕು ನುಡಿ ಹಾಡಿತ್ತಂದ್ರ ಎರಡ್ ನುಡಿ ಪೂರ್ತಿ ಒತ್ತಾಟೆ ತೆಗೆದ್ರ ಆರಿಸಿ ಎರಡ್ ನುಡಿ ಬರೀ ಇಂಗ್ಲೀಷ ಹೊಂಟತತ್ರಿ.
Safe Music List dot com, royalty-free music for marketing and promotional videos.
ಈಗ ಜನಪದ ಅನ್ನಂಗಿಲ್ಲ ಅದಕ್ಕ, ಅವು ಇಂಗ್ಲೀಷ್ ಜನಪದ ಈಗಿನ ಎಲ್ಲ.
ಹ್ಮ್ ಹ್ಮ್.
ಹಂಗ ನೋಡ್ರಿ, ನಾವು ಬರೀದು ಎಚ್ ಪಿ ಪರೀಟ್ ಅವರು, ಶಬೀರ್ ಡಾಂಗೆ ಅವರು, ಗುರುರಾಜ್ ಕೋ ಹೊಸಕೋಟೆ ಅವರು, ಕೆಂದೂಳಿ ಅವರು, ನರೇಂದ್ರ ಅವರು, ಕಾಗಲ್ ಅವರು, ಪಂಡ್ರೋಳಿ ಅವರು, ಅನೇಕ ನಾ ನೂರಾರು ಕಲಾವಿದರು, ಒಬ್ರ ಇಬ್ರ ರೀ ಹೇಳಕ್ ಕೂತ್ರ ಒಂದ್ ಲಿಸ್ಟ್ ಆಗತ್ರಿ. ಆದ್ರ ಅವ್ರ ಸಾಹಿತ್ಯಕ ಈಗಿನ ಅವ್ರ ಸಾಹಿತ್ಯಕ ಭಾಳ ವ್ಯತ್ಯಾಸ ಐತ್ರಿ. ಮತ್ ಈಗಿನ ಜನ್ರೇಷನ್ ಇವ್ರ ಬೇಕಾಗ್ಯಾರ, ಇವ್ರ ಪುಣೆ ಅವರು, ಕುಪ್ಪಳಸ್ ಅವ್ರು ಇವ್ರ ಬೇಕಾಗ್ಯಾರ್ರಿ.
Safe Music List dot com, royalty-free music for marketing and promotional videos.
ಮತ್ತಿನ್ನ ಅವ್ರು ನಡ್ದೈತಪ್ಪ ನಾನು ನಡಿಲಿ ಅಂತ ಗಪ್ಪ ಅದೀವಿ ನಾವು. ಯಾಕ ಅದನ್ನ
ಮತ್ತೆ ಈ- ಈ ನಿಮ್ದೊಂದು ಫೇಮಸ್ ಆದಂತ ಹಾಡು ಯಾವ್ದಾದ್ರು?
ಮಾತಿನ ಗಿಳಿ ಎತ್ತವಾದಿ ನನಗೆ ಅಂದ್ರೆ ನನ್ನ ಸಾಹಿತ್ಯಕ್ಕೆ ಯಾವಾಗೂ ಸೋಲು ನಂಬುದೋ ಇಲ್ಲ ರೀ.
ಹಾ.
ನನ್ನ ಎಷ್ಟು ಹಾಡು ತ್ವಾಡೇನ ಹಾಡುವಲ್ಲಿ ಕರೆ ನಾನು ಯಾವ ಹಾಡನು ಫೇಲ್ ಆಗಿಲ್ಲ ರೀ. ಇದೇನು ಸರಿಯಾಗಿಲ್ಲ ಅಂತ ಒಬ್ರು ಅಂದಿಲ್ಲ.
ಹ್ಮ್.
ಒಬ್ಬರ ಎಲ್ಲರಿಗೂ ಹಿಡಿಸುವಂತ ಹಾಡನ್ನ ಬರಿತೀವಿ ಮತ್ತು ಅರ್ಥಗರ್ಭಿತವಾಗಿ ಬರಿತೀವಿ ನಾವು. ಈಗಿನವ್ರ ಗತಿ ಅದು ಅರ್ಧಂಬರ್ಧ ಹಂಗ ಅರ್ಧಂಬರ್ಧ ಹಿಂಗದು ಬರೆಯಂಗಿಲ್ಲ. ನಾವು ಈಗ ಮೊನ್ನೆ ಒಂದು ಯೂಟ್ಯೂಬ್ ಮಾಡಿ ಬಿಟ್ಟಿದ್ದೀವ್ರಿ ನಾವು, twenty twenty biscuit Dairy Milk chocolate ಅಂತ ಹೇಳಿ.
Safe Music List dot com, royalty-free music for marketing and promotional videos.
ಇಂಥ ಹಾಡ ಬರೆಯಾಕೋದು ನಮ್ಗೆ ಮನಸ್ಸು ಇಲ್ಲ. ಆದ್ರೆ ಈಗಿನ ಜನ್ರೇಷನ್ಗೆ ಹಂಗ ಬೇಕಾಗೈತಿ ಅಂತ ಹೇಳಿ ಒಂದು ನೋಡ್ಬೇಕಂತೇಳಿ ಟೇಸ್ಟ್ ಮಾಡಿ ಬಿಟ್ ಟೇಸ್ಟ್ ಮಾಡಕ್ ಬಿಟ್ಟಿನ್ರಿ ನಾ ಮೊನ್ನೆ. ನಮ್ಮ ಎಲ್ಲ ಹಾಡುಗಳು ಹೆಂಗಂದ್ರ ಮೊದಲು ಪಲ್ವಿ ಏನ್ ಹಸ್ತೀವಿ ನೋಡ್ರಿ, ಅದ್ ಲಾಸ್ಟ್ ನಾಲ್ಕು ಚರಣದಾಗ ಮುಗಟೊಳಗೇನ ಆ ಹಿಡಿಯ ಇಡೀ ಆದ ಹಾಡಿನ ಇತಿಹಾಸ ಗೊತ್ತಾಗ್ಬೇಕು. ಹಿಂಗ ಕಲಾವಿದ್ರು ನಾವು. ಈ ನಾವಾಗ್ಲಿ ಪರ್ಯಟನ ಶಬೀರ್ ಅವ್ರು ಯಾರ ಇಲ್ರಿ, ನಾವು ಹಳಿ ಕಲಾವಿದ್ರು ಏನದಿವ್ರಿ ಎಲ್ಲ ಸ್ಟೋರಿ ಹಚ್ಚಿ ಹಾಡ ಬರಿತೀವಿ. ಈಗಿನವ್ರಿಗೆ ಏನ್ ಸ್ಟೋರಿ ಗೊತ್ತಿಲ್ಲ, ಗಾಂಧಿಲ್ಲ ಗೊತ್ತಿಲ್ಲ, ಗಾಳಿ ಗೊತ್ತಿಲ್ಲ, ಸಾಹಿತ್ಯ ಅಂದ್ರೆ ಏನ್ ಗೊತ್ತಿಲ್ಲ. ಯಾರು ಬರದ್ ಹಾಡಿ ತಗೊಂಡ್ ಬರ್ತಾರ ಅವ್ರದ್ದು ಹಾಡಿ ಬಿಡ್ತಾರ ಈಗಿನವ್ರು.
Safe Music List dot com, royalty-free music for marketing and promotional videos.
ಹಂಗೆದು ಏನ್ ಮಾಡಿಲ್ರಿ ನಾವು. ನಾವ ಸ್ವಂತ ಕುತ್ತ ಬರೀದು, ನಾವ ಹಾಡೋದು.
ಈ ಮಾತಿನ ಗೆಳೆಯ ಅಂತ ಹೇಳಿ ಫೇಮಸ್ ಆಗ್ತದ. ಆ ಮಾತಿನ ಗೆಳೆಯ ಯಾವ ಕಾರಣ ಸಂಬಂಧ ಹಾಡ ಹಾಡಿ?
ಆತ್ರಲ್ಲ ನಿಜವಾಗಿಯೂ ಅದು ನಮ್ದು ಒಂದು ನಿಜವಾದ ಲವ್ ಸ್ಟೋರಿ. ಅದು ಅಚಾನಕವಾಗಿ ಹಿಂಗ ಮಾಡಬೇಕಾತು, ಅದನ್ನ ಜೈಲ್ನಾಗ ಕುತ್ತ ಬರ್ದಿವಿ. ಜೈಲ್ನಾಗ ಹೊರಗೆ ಬಂದ ದಿವಸ ಹಾಡಿವ್ರಿ ಅದು
ಅದೇನ ಲವ್ ಸ್ಟೋರಿನ ನಿಮ್ದು?
ಲವ್ ಸ್ಟೋರಿನ, ಸ್ವಂತದ ಲವ್ ಸ್ಟೋರಿ ಇಡೀ ಜಗತ್ತಿಗೆ ಗೊತ್ತೈತ್ರಿ ಅದ. ಇಡೀ ನಮ್ಮ ಕರ್ನಾಟಕದಾಗ ಯಾರು ಅದನ್ನ ಹಾಡ ಕೇಳಲ್ದವ್ರು ಇಲ್ಲ. ಅದ ವರ್ಧಮಾನ್ ಮಾಂಜ್ರಿ ಅವ್ರ ಲವ್ ಸ್ಟೋರಿ ಅಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಎಲ್ಲ ನಂದೇ ಸ್ಟೋರಿ ಅನ್ನೋದು ಸಹಿತ ಎಲ್ಲರಿಗೂ ಗೊತ್ತೈತ್ರಿ ಅದು.
Safe Music List dot com,
ಸುಳ್ಳು
ಈ ಜಾನಪದಕ್ಕೆ ಯಾರು ನಿಮ್ಗೆ support ಏನಾರು
royalty-free music for marketing and promotional videos.
Support ಅಂದ್ರೆ ನನ್ನ ವೈಯಕ್ತಿಕವಾಗಿ ನಿಮಗೆ ಹೇಳ್ಬೇಕಂದ್ರೆ ನನ್ನ ಜಾನಪದ ಗುರು ಅಂದ್ರೆ ಎಚ್ ಬಿ ಪರೀಟ್. ಯಾಕಂದ್ರೆ ಅವನ ಶೈಲಿ ಒಳಗೆ ನಾವು ಸಾಹಿತ್ಯ ಮಾಡಿ ಅವ್ರ ಶೈಲಿ ಒಳಗೆ ಶಬ್ದಗಳನ್ನ ಜೋಡಿಸಿ ಸ್ವಚ್ಛ ಉಚ್ಚಾರಣೆ ಮಾಡಿ ಹಾಡಿ ಬೆಳ್ಕೊತ ಬಂದವ್ರು ನಾವ. ನನಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ಗುರು ಎಚ್ ಬಿ ಪರೀಟ್.
ಮಾಡ್ತಾರೆ? ಈ ಮನಿಯೊಳಗೆ ನಿಮ್ಮ ಯಾರಾದ್ರು ನಿಮ್ಮ ಲವರ್ದು
ಹಾ, ನಮ್ಮ ಮನ್ಯಾಗ ಈಗ ನಮ್ಮ ಮನ್ಯಾಗ ಅಲ್ಲಿ ನಮ್ಮ ದೋಸ್ತರು, ನಮ್ಮ ಊರ, ನಮ್ಮ ಫ್ಯಾಮಿಲಿ ಆಗ್ಲಿ ನಮಗ ಇಂಥದ್ದು ಮಾಡಬೇಡಪ್ಪ ಅಂತ ಯಾರು ಅಂದಿಲ್ಲ. ಎಲ್ಲರೂ ಸ್ಪಂದಿಸ್ಯಾರ್ರಿ, ಮಾಡು ಬೆಳೆ ಏನ್ರಿ ಆಗ್ಲಿ ಹೇಳೋದು ಮಾಡ್ಲಿ ಮಾಡ್ಲಿ ಬಿಡು ಅಂತೇಳಿ ಪ್ರೋತ್ಸಾಹ ಕೊಟ್ಟಾರ.
Safe Music List dot com, royalty-free music for marketing and promotional videos.
ಯಾರು ವಿನಃ ಅಡ್ಡ ಬಂದಿಲ್ಲ.
ನೀವು ಕ- ಸಣ್ಣಾಗಿದ್ದಾಗ ಲವ್ ಮಾಡ್ತಿದ್ರ, ಅತಿ ಹೆಚ್ಚಾಗಿ ಪ್ರೀತಿ ಮಾಡ್ತಿ ಮಾಡ್ತಿರ ಯಾರನ್ನ, ನಿಮ್ಮ ಲವರ್ನ ಮತ್ತೇನೆ?
ಅದೇ ರೀ ಪ್ರೀತಿ ಮಾಡೋದಂದಾಗ ಮತ್ತೆ ಒಬ್ರು ಬಿಟ್ಟು ಹೋಗೋಣ ಇನ್ನೊಬ್ರು ಇರೋದ್ರ ಈಗಿನ ಕಲಿಯುಗದಾಗ ಏನ್ ಅದೇನೇನ್ ಹೇಳಕ್ ಬರಂಗಿಲ್ರಿ. ಆದ್ರೂ ಒಬ್ಬೊಬ್ರ ಜೀವನದಾಗ ಯಾರ್ಯಾರನ್ನ ಲವ್ ಮಾಡಿ ಅವ್ರವ್ರ ಮೇಲೆ ಹಾಡನ ಮಾಡಿವ್ರಿ ನಾವು. ಒಬ್ಬೊಬ್ರ ಹಿಂದ್ ನಾಲ್ಕ್ ನಾಲ್ಕು ಹಾಡ ಐದೈದು ಹಾಡ ಆಗ್ಯಾವ. ನಾವೇನ್ ಈಗ ಬಾಳ ಬಾಳ ಅಂದ್ರ ಅದು ನಮಗೇನ್ ಬಾಳ ಹಾಡಿಲ್ಲ, ಒಂದ್ ಸಾವಿರ ಹಾಡ ಇರ್ಬೇಕು ಬಾಳ ಆದ್ರ. ನಾವೇನ್ ಅತಿ ಹೆಚ್ಚು ಹಾಡ ಹಾಡಿದವ್ರಲ್ಲ. ಆ ಒಂದ್ ಸಾವಿರದಾಗ ಒಂಬತ್ ನೂರ್ ಹಾಡುಗಳು ನಮ್ಮವೆಲ್ಲ highlight ಅದಾವ್ರಿ.
Safe Music List dot com, royalty-free music for marketing and promotional videos.
ನಿಮ್ಗೆ ಹೇಳೋದಂದ್ರ ಅದ್ಭುತ ಸಾಹಿತ್ಯ ನಮ್ಮವ್ರಿ. ಮತ್ತಿನ್ನ ಕೆಲವೊಂದ್ ಜನಕ್ಕೆ ಈಗ ನಡಿಯಂಗಿಲ್ಲ ಅವು ಎಲ್ಲ. ಹಳಿ ಗಾಯಕರು ನಡಿವರಾಗ್ಯಾರ, ಹಳಿ ಹಾಡುಗಳು ನಡಿಯವಲ್ಲಾಗ್ಯಾವ. ಈಗ ಬರೇ ಹೊಸಬ್ರು ಬೇಕಾಗ್ಯಾರ ಈಗ. ಮಾಡ್ಲಿ ಅವ್ರದ್ದು, ನಾವೇನು ಅಚ್ಚಿಕೆಟ್ ಕೊಡೋರು ಕಲಾವಿದ್ರು ಅಲ್ಲ.
ಮತ್ತೆ ಈ ಮುಂದೆ ಮುಂದೆ ಈಗ twenty twenty biscuit Dairy Milk chocolate ಇದು ಹೆಂಗ್ ಬರ್ತ ನಿಮ್ಗೆ ಹಾಡ ಬರಿಬೇಕಂತೇಳಿ?
ಏನಿಲ್ಲ, ನಮ್ಮ ಆತ್ಮೀಯ ನಮ್ಕಿಂತ ಹಿರಿ ಕಲಾವಿದ್ರು ಮಲ್ಲೇಶ್ ಪಂಡ್ರೋಳಿ ಅಂತೇಳಿ ಒಬ್ರು ಇದೇ ಟ್ಯೂನ್ ಮ್ಯಾಲ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಒಂದು ಹಾಡ ಹಾಡಿದ್ರಿ ಅವರು.
Safe Music List dot com, royalty-free music for marketing and promotional videos.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಅಂತೇಳಿ ಒಂದು ಹಾಡ ಬರ್ದಿದ್ರು. ನಾವು ಇದೇ ರೀತಿ ಶಬ್ದ ಹಾಕಿ ಅವ್ರ ಸಾಹಿತ್ಯ ತುಡುಗು ಮಾಡಿದಂಗ ಆಗಿರ್ಬಾರ್ದ ಅದು. ಅದಕ್ಕೊಂದು ಯಾವ್ದಾರ ವಸ್ತುದ ಹೆಸರು ತಗೋಬೇಕು ಅನ್ನೋಟಕ್ಕೆ ನನ್ನ ತಲೆಯಾಗ ಬಂದಿದ್ದು twenty twenty biscuit Dairy Milk chocolate ಅಂದ್ರೆ ಇದು ಸರಿ ಆಗತ್ತೆ ಅಂತ ಹೇಳಿ ಒಂದು ಜಂಪಿಂಗ್ ಸಾಂಗ್ ಬರಿಬೇಕಂತೇಳಿ ಬರೋದಕ್ಕಿಂತ ಮಾಡೋಟೊಳಗೇನ ಸಕ್ಸಸ್ ಆಯ್ತು. ಇವತ್ತು ಯೂಟ್ಯೂಬ್ದಾಗೂ ಜೋರ್ ಐತಿ. ತಮ್ಮೆಲ್ಲರ ಆಶೀರ್ವಾದ ರೀ, ಮಾಧ್ಯಮದವ್ರು ಇರ್ಲಿ, ಇವತ್ತು ಕಲಾವಿದರು ಇರ್ಲಿ, ಬೆಂಬಲ ಇರ್ಲಿ, ಯಾರ ನಮ್ಮ ಅಭಿಮಾನಿಗಳು ಇರ್ಲಿ. ಸುಮಾರು ಒಟ್ಟೆ ಒಂದ ಇಪ್ಪತ್ತು ದಿನದಾಗ ಒಂದ್ ಐದ್ ಆರು ಲಕ್ಷ ಓಡು ನೋಡಿ ಓಡಿ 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 ಅಂತ ಓಡಿದಂತ ಒಂದ್ ಸಾಂಗ್ ರೀ ಅದು.
Safe Music List dot com, royalty-free music for marketing and promotional video.
ನಿಮ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರ ನಡ್ದತ್ರಿ, ಏನ್ ಮಾಡ್ತತ್ ಮಾಡ್ದತ್ ಇನ್ನಾರ.
ಮತ್ ಮತ್ ಮುಂದಿನ ಯಾವ್ದಾದ್ರು ಮತ್ತೆ ಯಾವ ರೀತಿ ಸಾಂಗ್?
ಮತ್ತೊಂದ್ ಮಾಡಿವ್ರಿ, ಈಗ ನಾಳೆ ಒಂದನೇ ತಾರೀಕು ಬರ್ತೈತ್ರಿ ವಿಡಿಯೋ, ಒಂದನೇ ತಾರೀಕು ಬರ್ತೈತಿ ಮತ್ತೆ.
ಅದೇನ್ ಲವ್ ಸಾಂಗ್ ಐತೆ ಅದು?
ಇಲ್ರಿ, ಅದು ಜಂಪಿಂಗ್ ಸಾಂಗ್ ಐತ್ರಿ, ಮುಂದಿಂದ ಲವ್ ಸಾಂಗ್ ಐತಿ ಮತ್ತೆ. ಹಾ,
Safe Music List dot com, Royalty-free music for marketing and
ಅಂದ್ರೆ ನಿಮ್ ಇಷ್ಟ ಆದಂತ ಬರೀ ಲವ್ ಸಾಂಗ್ ಬ ಮತ್ತೆ ಏನು
ಹೆಚ್ಚು ನಾವು ಹೆಚ್ಚು ನಾವು ಲವ್ ಸಾಂಗನೇ ನಮ್ಮ ಜಂಪಿಂಗ್ ಸಾಂಗ್ ಕಿತ್ತನವ್ರಿ, ಫೀಲಿಂಗ್ ಸಾಂಗ ಹೆಚ್ಚು ಆಡಿದವ್ರು ನಾವು.
promotional videos.
ಆದ್ರೂ ಮತ್ತೆ ಇವತ್ತು ಜನ್ರೇಷನ್ಗೆ ಅವ್ರು ಲವ್ ಬೇಕು ಮತ್ತೆ ಜಂಪಿಂಗು ಬೇಕರಿ ಈಗ. ಅದಕ್ಕೆ ಅವ್ರ ತಕ್ಕಂಗ ಅನುಭವ ಆಗಿದಂದ್ರ ಅಗಸಿ ದಾಟಿದ್ರ ನನ್ನ ಮ್ಯಾಗ ಆನಿ ನಿನ್ನ ಸಲುವಾಗಿ ನಂದು ಆಗಲಿ ಕೂನಿ ಅಂತೇಳಿ ಒಂದು ಈಗ ಲವ್ ಫೀಲಿಂಗ್ ಒಂದು ಸಾಂಗ್ ಬರ್ತೈತಿ, ಐತಿ.
ತಮ್ಮ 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 ಅನುಭವ ಇದು. ಹ್ಮ್
ಮತ್ತ ಹುಗ್ಗಾದ ಜಂಪರ್ ಪಟ್ಟಿ ಪಟ್ಟಿ ಪರ್ಕಾರ ಹಾಕೊಂಡ ಹೊಂಟಾಳ ಹುಡುಗಿ ಅಂತೇಳಿ ಒಂದು ಜಂಪಿಂಗ್ ಸಾಂಗು ಬರ್ತೈತಿ. ಈಗ ಒಂದನೇ ತಾರೀಕು ಇದು ಬರ್ತೈತಿ, ಅದ್ ಮುಂದೆ ಒಂದ್ ಹದಿನೈದು ದಿನ ಬಿಟ್ಟು ಅದು ಬರ್ತೈತಿ.
Safe Music List dot com, royalty-free music for marketing and promotional videos.
ಹಾ ರೀ, video audio ಸಮೇತ ನಮ್ ಯೂಟ್ಯೂಬ್ದಾಗ ಸಿಗ್ತೈತಿ.
ಈ ಎರಡು ಸಾಂಗ್.
ವರ್ಧಮಾನ ಮಾಂಜರಿ ಯೂಟ್ಯೂಬ್ ಚಾನಲ್ ಐತ್ರಿ. ನಾವು ಒಂದ್ ಮೂರ್ ತಿಂಗಳಾತ್ ಯೂಟ್ಯೂಬ್ ಚಾನಲ್ ಮಾಡಿ.
ಮತ್ತೆ ಈಗ ಏನಾದ್ರು ಸಹಾಯ ಸಹಕಾರ ಏನು ಅಲ್ಲಿ ಹಂಗೆ ನಿಮ್ಗೆ?
ಯಾರ್ ಕಡೆದ್ ಏನ್ ಬಯಸಿಲ್ಲ ರೀ ಏನತನ, ಏನ್ ನಮ್ ಕೈಲಿ ಹಾಕಾವ ಎಟ್ ಆಕತಿ ಅಷ್ಟ್ ಮಾಡ್ಕೋತ ಒಂದೊಂದ್ ಒಂದೊಂದ್ ತಿಂಗಳಿಗೆ ಒಮ್ಮೆ ಹದಿನೈದು ದಿನಕ್ಕೊಂದ ಸಾಂಗ್ ಮಾಡ್ಕೋತ ಹೊಂಟಿವ್ರಿ.
ಇವು ಆರ್ಟಿಸ್ಟ್ ಅದು ಎಲ್ಲರೂ ಹೋದ ಕಾರ್ಯಕ್ರಮ
ಹೋಗ್ತೀವ್ರಿ ಕಾರ್ಯಕ್ರಮಕ್ಕೆ ಹೋಗ್ತೀವ್ರಿ. ರಗಡ್ ನಮ್ಮ ನಮ್ ನಮ್ಮ ತಂಡದಾಗನ ಸಾಕಷ್ಟು ಕಲಾವಿದ್ರು ಬೆಳೆದು ಹೋದಿದ್ದು ಐತಿ ಉದಾಹರಣೆ, ಅದನ್ನೇನ್ ಹೇಳ್ಬಾರ್ದು.
Safe Music List dot com, royalty-free music for marketing and promotional videos.
but ಇವತ್ತ ಹಳಿ ಕಲಾವಿದ್ರನ್ನ ಯಾರು ಕರ್ಸಂಗಿಲ್ಲ ಈಗ. ಬರೇ ಹೊಸ ಕಲಾವಿದ್ರನ್ನ ಕರೆಸ್ತಾರ, ಕರ್ಸೋರ್ ಯಾಕೆ ಅದೇನ್ ಸಮಸ್ಯೆನೂ ಇಲ್ರಿ. ನಮ್ ಪಾಡಿಗೆ ನಾವ್ ಇದೀವಿ ಈಗ ಸುಮ್ ದೇವ್ರ ಕೊಟ್ಟಾಟ ಕೊಟ್ಟಾಟ ತಿನ್ಕೋತ ಉಣ್ಕೋತ.
ಈಗ ತಮ್ಮಂಗ ಮತ್ತೆ ಯಾರನ್ನಾರು ನಿಮ್ಮ ಮನೆಯೊಳಗೆ ಯಾರನ್ನಾರು ಕಲಾವಿದ್ರು ಬೆಳೆಸಿ?
ಏನ್ ಬ್ಯಾಡ್ರಿ, ಬ್ಯಾಳ ಸುಮಾರು ಲೋಕ್ರಿ ಇದು.
ಹ್ಮ್
ನಿಮ್ಗೆ ಹೇಳೋದಂದ್ರ ಕಲಾವಿದ್ರದ್ದು ಹೈರಾಣ್ ಮಾಡ್ರಿ, ಇದ್ರ ಇದ್ರ ಪಂಕ್ತಿ ಮುಂದ ಇದ್ರಾಗ ಉಳಿಯಂಗಿಲ್ರಿ. ಸುಮ್ ಶಿಕ್ಷಣದ ಕಲಿಸಿ ಮನಿ ಮಂದಿನೆಲ್ಲ ನೆರೆ ಅದಕ್ಕರಿ ಹತ್ತೂರಿ. ಸುಮ್ ನಾನಾ ಏನ್ರ ನೋಡ್ರಿ ಇವತ್ತು ನಿಮ್ಗೆ ಹೇಳೋದ್ರ ನಮ್ಮ ಮನಿ ಬರ್ತದೆ.
ಆದ್ರೆ ತಮ್ಮ ಕುಟುಂಬದಾಗ ಎಷ್ಟು ಮಂದಿ ಮಕ್ಳು ತಮ್ಗೆ? ಏನ
Safe Music List dot com, royalty-free music for
ನನಗ ಮೂ ಎರಡು ಹೆಣ್ಣು ಒಂದ್ ಗಂಡ್ರಿ.
ಏನ್ education ಏನೇನ್ ಮಾಡ್ತಾ ಇದ್ರು?
marketing and promotional videos.
ಈಗ ಅವ್ರೀಗ ಒಂದ್ ಹುಡುಗನ ಅಲ್ಲಿ ಬಿಜಾಪುರ ಹಾಸ್ಟೆಲ್ ಇಟ್ಟಿವ್ರಿ. ಎರಡು ಹೆಣ್ಣು ಹುಡುಗರು ಇಲ್ಲೇ ಊರಾಗ ಕಲಿತಾರ. ನಮ್ ದೊಡ್ಡ ಫ್ಯಾಮಿಲಿ ರೀ, ಎಂಟು ಮಂದಿ ಕಾಕಗಳ್ರಿ ನಮ್ಗ. ಒಂದೇ ಮನ್ಯಾಗ ಅದೀವಿ.
Joint family.
ಹಾ, ಜಾಯಿಂಟ್ ಫ್ಯಾಮಿಲಿ. ನಮಗ ತಾಯಿ ತಂದೆ ತೀರ್ಕೊಂಡು ಸುಮಾರು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಮ್ಯಾಲ ಆಯ್ತು.
ಹ್ಮ್
ನಮ್ಗ ಇನ್ನೂ ಅಲ್ಲಿ ತಾಯಿ ತಂದೆ ತೀರ್ಕೊಂಡಾರತ್ತಪ್ಪ ಅಂತ ಅನಿಸೇ ಇಲ್ಲ ನಮಗ್ರಿ.
ಹ್ಮ್
ಆ ರೀತಿ ನಮ್ ಕಾಕಾಗಳು ನಮ್ ಕಾಕುಗಳು ನೋಡ್ಕೊಂತ ನಮ್ಮನ್ನ ಬೆಳೆಸ್ಕೊಂತ ಬಂದಾರ್ರಿ ನಿಮಗೆ ಹೇಳೋದು.
ಅವ್ರ ಜಾನಪದನೇ ನಿಮ್ಗೆ ಪೂರ್ತಿ
Safe Music List dot com, royalty-free music for
ಹ್ಮ್
ಆಸಕ್ತಿ ಏನೋ?
marketing and promotional videos.
ನಮ್ಮನ್ನ ನಮ್ಮ ಊರ್ ಹೆಸರಾಗ್ಲಿ ನನ್ನ ಹೆಸರಾಗ್ಲಿ ಗುರ್ತಿಸ್ಬೇಕಾದ್ರೆ ನಾ ಜಾನಪದ ಲೋಕಕ್ಕೆ ಬಂದ್ ಬಳಕರಿ.
ಹ್ಮ್
ನಾವಿನ್ನ ಇದ್ರಾಗಿ ಇದನ್ನೊಂದ್ ಬಿಟ್ರೆ ಮತ್ತೊಂದ್ ಎದ್ರಾಗಿ ನಾವೇನ್ ಮುಂದ್ ಬರ್ತಿದ್ದಿಲ್ಲ, ಹೆಸರು ಮಾಡ್ತಿದ್ದಿಲ್ಲ.
ನಿಡೋಣಿ ಅಂದ್ರೆ ವರ್ಧಮಾನ ಮಾಂಜ್ರಿ ಅಂದ್ರೆ ಒಂದೊಂದ್
ಮಾಂಜ್ರಿ ನಿಡೋಣಿ ಅಂದ್ರೆ ವರ್ಧಮಾನ ಮಾಂಜ್ರಿ. ನಮ್ಕಿಂತ ಹಿರಿ ಕಲಾವಿದರು ಒಬ್ರು ಡೊಳ್ಳಿನ ಹಾಡಿನವ್ರದಾರ ಇಲ್ರಿ, ಸುರೇಶ್ ಕುಲಕರ್ಣಿ ಅಂತ ಹೇಳಿ, ಜ ಜ ಪ್ರಸಿದ್ಧ ಗಾಯಕರ್ರಿ ಅವ್ರು.
ಹ್ಮ್
ಇಡೀ ನಮ್ಮ ಉತ್ತರ ಕರ್ನಾಟಕ ಡೊಳ್ಳಿನ ಹಾಡಿನ ಕೇಸರಿ ಅದಾರ್ರಿ ಅವ್ರಿಗೆ. ಅವರು ನಿಡೋಣಿ ಅಂದಾಗ ಸುರೇಶ್ ಕುಲಕರ್ಣಿ ವರ್ಧಮಾನ್ ಮಾಂಜ್ರಿ ಅನ್ನುವಂತ ಒಂದು ಹೆಸರು.
Safe Music List dot
ಅದ ದೇವರ
ನಿಮ್ ನಿಮ್
com,
ಆಶೀರ್ವಾದ ರೀ.
ಆದ್ರೆ ನಿಮ್ಮಿಂದನ ನಿಮ್ಮ ಊರು ಬೆಳಕಿಗೆ
royalty-free music for marketing and
ಹೆಸರಿಗೆ
ಬರ್ತದೆ.
promotional videos.
ಬಂದತ್ರಿ, ಬಂದ
ಅವ್ರು ಒಳ್ಳೆ ಜಾನಪದ ಇದು ಮುಂದೆ ಕಂಟಿನ್ಯೂ ಇದನ್ನ ವರ್ಷ ಮಾಡ್ತೀರ ಸರ್?
ಏನಿಲ್ಲ ರೀ, ಇದನ್ನ ಮಾಡ್ಕೋತ ಹೋಗುದ್ರೆ ಎಲ್ಲಿ ಹೋಗಿ ದೇವ್ರು ನಿಂದ್ರಸ್ತಾನ ನಿಂದ್ರಸ್ತಾನ ಹೌದಲ್ಲ ಅಲ್ಲಿ ತನಕ.
Okay, thank you.
ನಮಸ್ಕಾರ.